ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಸೊ ಯಾರೆಲ್ಲ ಲೈವ್ಗಿದ್ದೀರಾ ಮೆಸೇಜ್ ಮಾಡಿ. ಹಿಂದೆ ಕ್ಲಾಸಲ್ಲಿ ಮನೋವಿಜ್ಞಾನದ ಅರ್ಥ ಮತ್ತು ಅದರ ಒಂದು ಶಾಖೆಗಳನ್ನು ನೋಡಿದ್ವಿ. ಅದಾದಮೇಲೆ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯನ್ನು ನೋಡಿದ್ವಿ. ಇವಾಗ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆಗಳನ್ನು ನೋಡೋಣ. ಮನೋವಿಜ್ಞಾನವು ಶಿಕ್ಷಣ ಕ್ಷೇತ್ರದಲ್ಲಿ ಹೇಗೆಲ್ಲ ಸಹಾಯಕ ಆಗಿದೆ, ಶಿಕ್ಷಕರಿಗೆ ಯಾವ್ಯಾವ ಹಂತದಲ್ಲಿ ಹೇಗೆಲ್ಲ ಸಹಾಯ ಮಾಡುತ್ತೆ ಅನ್ನೋದನ್ನು ನೋಡೋಣ. ಸೊ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ. ಶೈಕ್ಷಣಿಕ ಮನೋವಿಜ್ಞಾನವು ತರಗತಿಯ ಶಿಕ್ಷಕರಿಗೆ ಕಾರ್ಯನಿರ್ವಹಣೆಯಲ್ಲಿ ಸಹಾಯಕವಾಗುವಂತಹ ವೈಜ್ಞಾನಿಕ ಜ್ಞಾನವನ್ನು ಒದಗಿಸಿಕೊಡುತ್ತದೆ. ತರಬೇತಿ ಕಾಲೇಜುಗಳಲ್ಲಿ ಶಿಕ್ಷಣ ಪಡೆಯುತ್ತಿರುವ ಭಾವಿ ಶಿಕ್ಷಕರು ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನವನ್ನು ಪಡೆದಿದ್ದಾರೆ. ಅವರು ಯಶಸ್ವಿ ಶಿಕ್ಷಕರಾಗಲಾರರು. ಕೇವಲ ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನವನ್ನು ಪಡೆದಿದ್ದರೆ ಯಶಸ್ವಿ ಶಿಕ್ಷಕರಾಗಲಾರರು ಅಂತ ಇದ್ದಾರೆ. ಹಾಗಾದರೆ ಏನು ಬೇಕು ಶಿಕ್ಷಕರಲ್ಲಿ ಅಂತ? ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣದ ಸಿದ್ಧಾಂತಕ್ಕೆ ಮತ್ತು ತರಬೇತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ ಹಲವಾರು ಮಹತ್ವದ ಕೊಡುಗೆಗಳನ್ನು ನೀಡಿದೆ. ಶಿಕ್ಷಣದ ಸಿದ್ಧಾಂತಕ್ಕೆ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ. ವಿಡಿಯೋ ಕ್ಲಿಯರ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಆಡಿಯೋ ಕ್ಲಿಯರ್ ಆಗಿದೆ ಅನ್ಕೋತೀನಿ. ನೋಡಿ, ಮನೋವಿಜ್ಞಾನದ ಕೊಡುಗೆ ಮೊದಲನೇದಾಗಿ ಬೆಳವಣಿಗೆ ಮತ್ತು ವಿಕಾಸದ ಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳಲು ಶಿಕ್ಷಕರಿಗೆ ಸಹಾಯಕವಾಗುತ್ತಂತೆ. ನೋಡಿ, ಇದರ ಬಗ್ಗೆ ಏನಿದೆ ಅಂತ. ಮಕ್ಕಳು ಹಲವಾರು ಹಂತಗಳ ಮೂಲಕ ಬೆಳವಣಿಗೆ ಮತ್ತು ವಿಕಾಸ ಹೊಂದುತ್ತಾರೆ. ಪ್ರತಿಯೊಂದು ವಿಕಾಸದ ಹಂತಗಳು ತಮ್ಮದೇ ಆದ ಗುಣಲಕ್ಷಣಗಳನ್ನು ಹೊಂದಿವೆ.
ಶಿಕ್ಷಕನು ವಿವಿಧ ಹಂತಗಳಲ್ಲಿ ಉದ್ಭವಿಸುವ ಈ ಗುಣಲಕ್ಷಣಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೆ ಮಾತ್ರ ಪರಿಣಾಮಕಾರಿಯಾದ ಬೋಧನೆ ಮಾಡಬಲ್ಲನು ಮತ್ತು ಶಿಕ್ಷಣದ ಗುರಿಗಳಿಗನುಗುಣವಾಗಿ ಮಕ್ಕಳ ವರ್ತನೆಯಲ್ಲಿ ಅಪೇಕ್ಷಿತ ಬದಲಾವಣೆ ತರಬಲ್ಲನು. ಹೌದು, ಒಂದು ಮಗು ಬೆಳಿಬೇಕಾದ್ರೆ ಅನೇಕ ಹಂತಗಳ ಮೂಲಕ ಬೆಳೀತಾ ಇರುತ್ತೆ. ಒಬ್ಬ ಶಿಕ್ಷಕನು ಆ ವಿವಿಧ ಹಂತಗಳಲ್ಲಿ ಉದ್ಭವಿಸುವಂತಹ ಗುಣಲಕ್ಷಣಗಳನ್ನು, ಬದಲಾವಣೆಗಳನ್ನು, ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಬೇಕು. ಆಗ ಮಾತ್ರ ಮಕ್ಕಳಲ್ಲಿ ಬೇಕಾದಂತಹ ಬದಲಾವಣೆಯನ್ನು ತರಬಹುದು ಅಂತ ಇದ್ದಾರೆ. ಎರಡನೇದಾಗಿ, ತರಬೇತಿ ಕಲಿಕೆಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು. ಸೊ ಯಾರೆಲ್ಲ ಲೈವಲ್ಲಿದ್ದೀರಾ, ವಿಡಿಯೋಗೆ ಒಂದು ಲೈಕ್ ಕೊಡಿ. ನೋಡಿ, ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನ ತರಗತಿಯ ಶಿಕ್ಷಕನಿಗೆ ಕಲಿಕಾ ಪ್ರಕ್ರಿಯೆ ಮತ್ತು ತರಗತಿ ಕಲಿಕೆಯ ಸಮಸ್ಯೆಗಳನ್ನು ಪರಿಚಯಿಸುತ್ತದೆ. ಇದು ಅವನಿಗೆ ತರಗತಿ ಕಲಿಕೆಯ ಸಮಗ್ರ ಸಿದ್ಧಾಂತವನ್ನು ರೂಪಿಸಲು ನೆರವಾಗುತ್ತದೆ. ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧಿಸಬೇಕಾದರೆ ಶಿಕ್ಷಕನು ಕಲಿಕೆಯ ತತ್ವಗಳು, ಕಲಿಕಾ ಪ್ರಕ್ರಿಯೆಯ ವಿವಿಧ ಮಾರ್ಗಗಳು, ಕಲಿಕೆಯ ಸಮಸ್ಯೆಗಳು ಮತ್ತು ಅವುಗಳನ್ನು ಪರಿಹರಿಸುವ ಕ್ರಮಗಳನ್ನು ತಿಳಿದಿರಬೇಕು. ಒಬ್ಬ ಶಿಕ್ಷಕ ಏನು ಮಾಡಬೇಕ್ರಿ? ತರಗತಿ ಕಲಿಕೆಯ ಸಮಗ್ರ ಸಿದ್ಧಾಂತವನ್ನು ರೂಪಿಸಬೇಕಾದ್ರೆ ಅದಕ್ಕೆ ನೆರವಾಗಲು ಪರಿಣಾಮಕಾರಿಯಾಗಿ ಬೋಧನೆ ಮಾಡಬೇಕಾಗತ್ತೆ. ಶಿಕ್ಷಕನು ಅನೇಕ ಕಲಿಕೆಯ ತತ್ವಗಳು ಹಾಗೂ ಪ್ರಕ್ರಿಯೆಯ ವಿವಿಧ ಕಲಿಕೆಯ ಸಮಸ್ಯೆಗಳು ಮತ್ತು ಅವುಗಳನ್ನು ಪರಿಹರಿಸುವ ಕ್ರಮವನ್ನು ಶಿಕ್ಷಕನಿಗೆ ಗೊತ್ತಿರಬೇಕು. ಮಕ್ಕಳು ಯಾವ ಸಮಸ್ಯೆಯಲ್ಲಿದೆ, ಹೇಗೆ ನಾವು ಅದನ್ನು ಬಗೆಹರಿಸಬೇಕು ಅನ್ನುವಂಥ ಒಂದು ಕಲೆ ಶಿಕ್ಷಕನಲ್ಲಿ ಇರಬೇಕಾಗತ್ತೆ. ಮೂರನೇದು, ವೈಯಕ್ತಿಕ ಭಿನ್ನತೆಗಳನ್ನು ಅರ್ಥ ಮಾಡಿಕೊಳ್ಳಲು ಅಂತ ಇದೆ. ವಿಶ್ವದ ಯಾವುದೇ ಇಬ್ಬರು ವ್ಯಕ್ತಿಗಳು ಎಲ್ಲ ರೀತಿಯಲ್ಲಿಯೂ ಒಂದೇ ಆಗಿರಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಅದ್ವಿತೀಯ. ತರಗತಿಗೆ ಬರುವ ಎಲ್ಲ ಮಕ್ಕಳಲ್ಲಿಯೂ ಹಲವಾರು ಕ್ಷೇತ್ರಗಳಲ್ಲಿ ಭಿನ್ನತೆಯನ್ನು ಕಾಣುತ್ತೇವೆ. ಶಿಕ್ಷಕ ವೈಯಕ್ತಿಕ ಭಿನ್ನತೆಗಳ ಅಜ್ಞಾನವನ್ನು ಹೊಂದಿದ್ದಲ್ಲಿ ತರಗತಿಯ ಮಕ್ಕಳ ಅಗತ್ಯತೆ ಹಾಗೂ ಸಾಮರ್ಥ್ಯಗಳಿಗನುಗುಣವಾಗಿ ತನ್ನ ಬೋಧನೆಯನ್ನು ಹೊಂದಿಸಿಕೊಳ್ಳಬಲ್ಲನು. ವೈಯಕ್ತಿಕ ಭಿನ್ನತೆಗಳಿಗೆ ಕಾರಣವಾಗುವ ಅಂಶಗಳನ್ನು ತಿಳಿದುಕೊಂಡು ಮಕ್ಕಳ ಸಾಮರ್ಥ್ಯಗಳ ಬೆಳವಣಿಗೆಗೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡಬಲ್ಲನು. ಒಬ್ಬ ಶಿಕ್ಷಕನು ವಿದ್ಯಾರ್ಥಿಗಳಲ್ಲಿನ ವೈಯಕ್ತಿಕ ಭಿನ್ನತೆಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಅವರಿಗೆ ಬೇಕಾದಂತಹ ವಾತಾವರಣ, ಅವರಿಗೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಬ್ಬ ಶಿಕ್ಷಕರು ವೈಯಕ್ತಿಕ ಭಿನ್ನತೆಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಹಲವಾರು ಕ್ಷೇತ್ರಗಳಿಂದ, ಅನೇಕ ಕ್ಷೇತ್ರಗಳಿಂದ ಅವರು ಭಿನ್ನತೆಯನ್ನು ಹೊಂದಿರ್ತಾರೆ. ಮಕ್ಕಳು ಎಲ್ಲರೂ ಒಂದೇ ರೀತಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ. ಓಕೆನಾ? ಇನ್ನು ನಾಲ್ಕನೇದು ಬಂದ್ಬಿಟ್ಟು ಪರಿಣಾಮಕಾರಿ ಬೋಧನಾ ವಿಧಾನಗಳನ್ನು ತಿಳಿದುಕೊಳ್ಳಲು. ಈ ಮನೋವಿಜ್ಞಾನ ಶಿಕ್ಷಣ ಕ್ಷೇತ್ರಕ್ಕೆ ಹೇಗೆಲ್ಲ ಉಪಯುಕ್ತ ಆಗುತ್ತೆ, ಏನೇನು ಬೇಕು ಅಂತ ಹೇಳ್ತಾ ಇದ್ದಾರೆ ನೋಡಿ. ಸಮರ್ಪಕ ಬೋಧನಾ ವಿಧಾನಗಳ ಕೊರತೆ ತರಗತಿಯ ಸಂವಹನ ಕ್ರಿಯೆಯ ವಿಫಲತೆಗೆ ಕಾರಣವಾಗುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನ ಸಮರ್ಪಕ ಬೋಧನಾ ವಿಧಾನಗಳ ಜ್ಞಾನ ನೀಡುತ್ತದೆ. ಬೋಧನೆಯಲ್ಲಿ ವಿವಿಧ ತಂತ್ರಗಳನ್ನು ಬಳಸಿಕೊಳ್ಳಲು ಇದು ನೆರವಾಗುತ್ತದೆ. ವಿವಿಧ ವಯೋಮಾನದ ಮಕ್ಕಳ ಬೋಧನೆಯಲ್ಲಿ ಎದುರಾಗಬಹುದಾದ ಸಮಸ್ಯೆಗಳನ್ನು ಎದುರಿಸಲು ಅಗತ್ಯವಾದ ವಿವಿಧ ಮಾರ್ಗೋಪಾಯಗಳು ಹಾಗೂ ಬೋಧನಾ ವಿಧಾನಗಳ ಜ್ಞಾನವನ್ನು ನೀಡುತ್ತದೆ. ಮನೋವಿಜ್ಞಾನ ಏನು ಮಾಡುತ್ತೆ? ಬೋಧನಾ ವಿಧಾನಗಳ ಕೊರತೆ ತರಗತಿಯಲ್ಲಿ ಸಂವಹನ ಕ್ರಿಯೆಯ ವಿಫಲತೆಗೆ ಕಾರಣವಾಗುತ್ತೆ. ಸೊ ಶೈಕ್ಷಣಿಕ ಮನೋವಿಜ್ಞಾನ ಸಮರ್ಪಕವಾಗಿ ಬೋಧನಾ ವಿಧಾನಗಳ ಜ್ಞಾನ ನೀಡುತ್ತದೆ. ಹಾಗಾಗಿ ಶೈಕ್ಷಣಿಕ ಮನೋವಿಜ್ಞಾನ ಒಬ್ಬ ಶಿಕ್ಷಕನಿಗೆ ಒಂದು ತರಗತಿಯಲ್ಲಿ ಸಹಾಯಕ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಐದನೇದು ಬಂದ್ಬಿಟ್ಟು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯವಾಗುತ್ತೆ ಅಂತೆ. ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನ ವಿವಿಧ ವಯೋಮಾನದಲ್ಲಿ ಮಕ್ಕಳ ಸಮಸ್ಯೆಗಳಿಗೆ ಕಾರಣವನ್ನು ತಿಳಿದುಕೊಂಡು ಸೂಕ್ತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲು ಸಹಾಯ ಮಾಡುತ್ತದೆ. ಆರನೇದು ಮಾನಸಿಕ ಆರೋಗ್ಯದ ಜ್ಞಾನ ಪಡೆಯಲು ಅಂತ ಇದೆ. ಪರಿಣಾಮಕಾರಿ ಕಲಿಕೆಗೆ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯ ಪ್ರಮುಖವಾದುದಾಗಿದೆ. ಒಂದು ಪರಿಣಾಮಕಾರಿ ಕಲಿಕೆ ಆಗಬೇಕಾದ್ರೆ ಶಿಕ್ಷಕರು ಆರೋಗ್ಯವಾಗಿರಬೇಕಾಗತ್ತೆ, ವಿದ್ಯಾರ್ಥಿಗಳು ಕೂಡ ಆರೋಗ್ಯವಾಗಿರಬೇಕಾಗತ್ತೆ. ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನದ ಸಹಾಯದಿಂದ ಶಿಕ್ಷಕನು ಮಾನಸಿಕ ಅಸ್ವಸ್ಥತೆ ಮತ್ತು ಅಪಸಮಾಯೋಜನೆಗೆ ಕಾರಣವಾಗುವ ಅಂಶಗಳನ್ನು ತಿಳಿಯಬಹುದು. ಮಾನಸಿಕ ಆರೋಗ್ಯ ಶಾಸ್ತ್ರದ ಪ್ರಾಥಮಿಕ ಜ್ಞಾನವನ್ನು ಶಿಕ್ಷಕ ಹೊಂದಿದ್ದಲ್ಲಿ ಮಕ್ಕಳು ಅಪಸಮಾಯೋಜಿತರಾಗದಂತೆ ತಡೆಗಟ್ಟಬಹುದು. ಇನ್ನು ಪಠ್ಯಕ್ರಮ ರಚನೆ ಏಳನೇದು. ವಿವಿಧ ಹಂತಗಳಲ್ಲಿ ಪಠ್ಯಕ್ರಮವನ್ನು ರಚಿಸುವಾಗ ಮನೋವೈಜ್ಞಾನಿಕ ತತ್ವಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಪಠ್ಯಕ್ರಮ ರಚನೆಯಲ್ಲಿ ವಿದ್ಯಾರ್ಥಿಗಳ ಅಗತ್ಯತೆಗಳು, ಅವರ ಬೌದ್ಧಿಕ ವಿಕಾಸ ಲಕ್ಷಣಗಳು, ಕಲಿಕೆಯ ವಿಧಗಳು ಹಾಗೂ ಸಮಾಜದ ಅಗತ್ಯಗಳನ್ನು ಗಮನದಲ್ಲಿರಿಸಿಕೊಳ್ಳಲಾಗುತ್ತದೆ. ಇತ್ತೀಚಿನ ಪಠ್ಯಕ್ರಮಗಳಲ್ಲಿ ಹೆಚ್ಚಾಗಿ ವ್ಯಕ್ತಿಯ ಮತ್ತು ಸಮಾಜದ ಅಗತ್ಯತೆಗಳನ್ನು ಪರಿಗಣಿಸಿ ರಚಿಸಲಾಗುತ್ತದೆ. ಯಾರೆಲ್ಲ ಲೈವಲ್ಲಿದ್ದೀರೋ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಎಂಟನೇದು ಕಲಿಕೆಯ ಫಲದ ಮೌಲ್ಯಮಾಪನ ಅಂತ ಇದೆ. ಮನೋವೈಜ್ಞಾನಿಕ ಸಾಧನಗಳು ವಿದ್ಯಾರ್ಥಿಗಳಲ್ಲಿ ಕಲಿಕೆಯು ಯಾವ ಮಟ್ಟದಲ್ಲಾಗುತ್ತಿದೆ ಎಂಬುದನ್ನು ಅಳೆಯಲು ಶಿಕ್ಷಕನಿಗೆ ನೆರವಾಗುತ್ತವೆ. ವಿದ್ಯಾರ್ಥಿಗಳ ಸಾಧನೆಯ ಆಧಾರದ ಮೇಲೆ ಶಿಕ್ಷಕನು ತನ್ನ ಬೋಧನಾ ವಿಧಾನಗಳನ್ನು ಮೌಲ್ಯಮಾಪನ ಮಾಡಿಕೊಳ್ಳಬಹುದು ಮತ್ತು ಸೂಕ್ತವಾಗಿ ತನ್ನ ಬೋಧನಾ ತಂತ್ರಗಳನ್ನು ಮಾರ್ಪಾಡು ಮಾಡಿಕೊಳ್ಳಬಹುದಾಗಿದೆ. ಒಂಬತ್ತನೇದು ಸಂಶೋಧನೆಯಲ್ಲಿ ಅಂತ ಇದೆ. ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಗಳ ವರ್ತನೆ ಹಾಗೂ ಸಾಧನೆಗಳ ಮೇಲೆ ಪ್ರಭಾವ ಬೀರುವ ಹಲವಾರು ಹಲವಾರು ಚರಾಂಶಗಳನ್ನು ಅಳೆಯಲು ಅಗತ್ಯವಾದ ಸಾಧನಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ತರಗತಿ ಬೋಧನೆಯ ಮೇಲೆ ನಡೆದ ಸಂಶೋಧನೆಗಳ ಆಧಾರದ ಮೇಲೆ ಶಿಕ್ಷಕನು ವಿದ್ಯಾರ್ಥಿಗಳ ವರ್ತನೆಯನ್ನು ನಿಯಂತ್ರಿಸಬಹುದು, ನಿರ್ದೇಶಿಸಬಹುದು ಮತ್ತು ಮುನ್ಸೂಚಿಸಬಹುದಾಗಿದೆ. ಇದು ಸಂಶೋಧನೆಗೆ ಸಂಬಂಧಪಟ್ಟಂತೆ. ಇನ್ನು 10ನೇ ಪಾಯಿಂಟ್ ಬಂದ್ಬಿಟ್ಟು ವಿಶಿಷ್ಟ ಮಕ್ಕಳ ಶಿಕ್ಷಣಕ್ಕಾಗಿ ಮಾರ್ಗದರ್ಶನ ನೀಡಲು. ಸಾಮಾನ್ಯ ಮಕ್ಕಳಿಂದ ಭಿನ್ನವಾದಂತಹ ವಿಶಿಷ್ಟ ಮಕ್ಕಳನ್ನು ಗುರುತಿಸಲು, ಅವರ ವಿಶೇಷ ಅಗತ್ಯತೆಗಳನ್ನು ತಿಳಿಯಲು ಮತ್ತು ಸೂಕ್ತ ಶೈಕ್ಷಣಿಕ ಕ್ರಮಗಳನ್ನು ಕೈಗೊಳ್ಳಲು ನೆರವಾಗುವಂತಹ ವಿಶೇಷ ಜ್ಞಾನವನ್ನು ಶೈಕ್ಷಣಿಕ ಮನೋವಿಜ್ಞಾನ ಒದಗಿಸುತ್ತದೆ. 11ನೇ ಪಾಯಿಂಟ್ಸ್, ಧನಾತ್ಮಕ ಧೋರಣೆಗಳನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಶಿಕ್ಷಕರ ತರಬೇತಿ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಶಿಕ್ಷಕರಲ್ಲಿ ಶಿಕ್ಷಕ ವೃತ್ತಿಯ ಬಗ್ಗೆ ಧನಾತ್ಮಕ ಧೋರಣೆಗಳನ್ನು ರೂಪಿಸುವುದು ಮತ್ತು ತರಗತಿಯ ಸವಾಲುಗಳನ್ನು ಎದುರಿಸಲು ಅಗತ್ಯವಾದ ಸಾಮರ್ಥ್ಯಗಳನ್ನು ಬೆಳೆಸುವುದಾಗಿದೆ. ದಿನನಿತ್ಯದ ತರಗತಿಗಳಲ್ಲಿ ಅನಿರೀಕ್ಷಿತವಾಗಿ ಎದುರಾಗಬಹುದಾದ ಸಮಸ್ಯೆಗಳನ್ನು ಎದುರಿಸಲು ಅಗತ್ಯವಾದ ಆತ್ಮವಿಶ್ವಾಸ ಮತ್ತು ಹೊಂದಾಣಿಕಾ ಸಾಮರ್ಥ್ಯವನ್ನು ಬೆಳೆಸುತ್ತದೆ. 12ನೇ ಪಾಯಿಂಟು, ಸಮೂಹ ಗತಿಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು.
ಓಕೆ ನೋಡಿ, 12ನೇ ಪಾಯಿಂಟು, ಸಮೂಹ ಗತಿಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು. ಇತ್ತೀಚಿನ ವರ್ಷಗಳಲ್ಲಿ ತರಗತಿಯ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಸಾಮಾಜಿಕ ವರ್ತನೆ ಮತ್ತು ಸಮೂಹಗಳ ಶಾಸ್ತ್ರದ ಪ್ರಾಮುಖ್ಯತೆಯನ್ನು ಗುರುತಿಸಿರುತ್ತಾರೆ. ವಿದ್ಯಾರ್ಥಿಗಳ ಕಲಿಕೆಯ ಮೇಲೆ ಸಾಮಾಜಿಕ ಪರಿಸರ ಮತ್ತು ಅಂತರ್ಕ್ರಿಯೆ ಬೀರುವ ಪ್ರಭಾವವನ್ನು ಅರ್ಥ ಮಾಡಿಕೊಳ್ಳಲು ಶೈಕ್ಷಣಿಕ ಮನೋವಿಜ್ಞಾನ ನೆರವಾಗುತ್ತದೆ. ಇವೆಲ್ಲ ಏನಪ್ಪ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ, ಹೌದಾ? ಈ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ ಅಂತ ಓದಿದ್ವಿ. ಒಟ್ಟು 12 ಪಾಯಿಂಟ್ಸ್ ಇದೆ. ಬೆಳವಣಿಗೆ ಮತ್ತು ವಿಕಾಸದ ಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳಲು, ತರಗತಿ ಕಲಿಕೆಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು, ವೈಯಕ್ತಿಕ ಭಿನ್ನತೆಗಳನ್ನು ಅರ್ಥ ಮಾಡಿಕೊಳ್ಳಲು, ಪರಿಣಾಮಕಾರಿ ಬೋಧನಾ ವಿಧಾನಗಳನ್ನು ತಿಳಿಬಹುದು, ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯವಾಗುತ್ತೆ, ಪಠ್ಯಕ್ರಮ ರಚನೆ, ಮಾನಸಿಕ ಆರೋಗ್ಯದ ಜ್ಞಾನ ಪಡಿಬಹುದು, ಕಲಿಕೆಯ ಫಲದ ಮೌಲ್ಯಮಾಪನ, ಆಮೇಲೆ ವಿಶಿಷ್ಟ ಮಕ್ಕಳ ಶಿಕ್ಷಣಕ್ಕಾಗಿ ಮಾರ್ಗದರ್ಶನ ಇದೆ. ಇನ್ನೊಂದು ಸಂಶೋಧನೆ ಅಂತ ಇತ್ತು. ಧನಾತ್ಮಕ ಧೋರಣೆಗಳನ್ನು ಬೆಳೆಸಲು ಸಹಾಯ ಮಾಡುತ್ತೆ. ಸಾಮೂಹಿಕ ಗತಿಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು ಶೈಕ್ಷಣಿಕ ಮನೋವಿಜ್ಞಾನ ಸಹಾಯ ಮಾಡುತ್ತೆ ಅಂತ ಆಯಿತು. ಇನ್ನು ಬಂದ್ಬಿಟ್ಟು ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣದ ಸಿದ್ಧಾಂತಕ್ಕೆ ಯಾವ ರೀತಿ ಕೊಡುಗೆಯನ್ನು ನೀಡಿದೆ ಎಂಬುದನ್ನು ಇಲ್ಲಿಯವರೆಗೆ ಚರ್ಚಿಸಿರುತ್ತೇವೆ ಅಲ್ವಾ? ಇದೇ ರೀತಿ ತರಗತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ ಹಲವಾರು ಮಹತ್ವದ ಕೊಡುಗೆಗಳನ್ನು ನೀಡಿದೆ. ಅವುಗಳು ಈ ಕೆಳಗಿನಂತಿವೆ ಅಥವಾ ಈ ಕೆಳಕಂಡಂತಿವೆ. ಹಲವಾರು ಮಹತ್ವದ ಕೊಡುಗೆಗಳು ನೋಡ್ರಿ, ತರಗತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ ಯಾವೆಲ್ಲ ಕೊಡುಗೆಗಳನ್ನು ನೀಡಿದೆ? ಶಿಸ್ತಿನ ಸಮಸ್ಯೆ. ಶಿಸ್ತಿನ ಸಮಸ್ಯೆ ನೋಡಿ ಏನಿದೆ ಅಂತ. ಸಾಂಪ್ರದಾಯಿಕ ಶಿಕ್ಷಕರು ಅಶಿಸ್ತಿನ ಸಮಸ್ಯೆಗಳನ್ನು ಶಿಕ್ಷೆ ವಿಧಿಸುವ ಮೂಲಕ ಪರಿಹರಿಸಿಕೊಳ್ಳುತ್ತಿದ್ದರು. ಕೋಲನ್ನು ಬಿಟ್ಟರೆ ಮಗುವನ್ನು ಹಾಳು ಮಾಡಿದಂತೆ ಎಂಬ ಹೇಳಿಕೆಯಲ್ಲಿ ನಂಬಿಕೆಯುಳ್ಳವರಾಗಿದ್ದರು. ಸಾಂಪ್ರದಾಯಿಕ ಶಿಕ್ಷಕರು ಆ ರೀತಿ ಶಿಕ್ಷೆ ವಿಧಿಸುವ ಮೂಲಕ ಮಕ್ಕಳಲ್ಲಿದ್ದಂಥ ಸಮಸ್ಯೆಯನ್ನು ಪರಿಹರಿಸಬಹುದು ಅಂತ ಅಂತಿದ್ರು. ಆದರೆ ಈಗ ಮಕ್ಕಳಿಗೆ ಶಿಕ್ಷೆ ಕೊಡುವಂತಿಲ್ಲ ಅಲ್ವಾ? ಆವಾಗಿನ ಶಿಕ್ಷಕರು ಕೋಲನ್ನು ಬಿಟ್ಟರೆ ಮಗುವನ್ನು ನಾವೇ ಹಾಳು ಮಾಡಿದಂತೆ ಅಂತ ಈ ಒಂದು ಹೇಳಿಕೆಯನ್ನು ನಂಬಿದ್ರು. ಆದರೆ ಈಗ ಕೋಲ್ ಹಿಡಿದ್ರೆ ಶಿಕ್ಷಕ ಅಂತ ಅನ್ನೋದೇ ಇಲ್ಲ. ಕೋಲ್ ಹಿಡಿದ್ರೆ ಪನಿಷ್ಮೆಂಟ್ ಕೊಡೋಂಗಿಲ್ಲ, ಒಂದು ಕಟ್ಗೆ ತೊಗೊಂಡು ಹೊಡೆಯೋದಿಲ್ಲ ಮಕ್ಕಳಿಗೆ, ಈ ರೀತಿ ಎಲ್ಲ ರೂಲ್ಸ್ ಇದೆ ಅಲ್ವಾ?
ಹಾಗಾದರೆ ನೋಡ್ರಿ, ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನ ಹೊಂದಿರುವ ಇಂದಿನ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವುದರ ಸಾರಿ ವಿದ್ಯಾರ್ಥಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವುದು ಅಮಾನವೀಯ ಎಂಬುದನ್ನು ಮನಗಂಡಿದ್ದಾರೆ. ಹೌದು, ಒಬ್ಬ ಶಿಕ್ಷಕ ವಿದ್ಯಾರ್ಥಿಗೆ ಶಿಕ್ಷೆ ನೀಡಿದ ಅಂದರೆ ಅವನಲ್ಲಿ ಮನುಷ್ಯತ್ವ ಇಲ್ಲ ಅಂತ ಬೈತಾರೆ ಈಗಿನವರೆಲ್ಲ ಅಲ್ವಾ? ಪೇರೆಂಟ್ಸ್ ಎಲ್ಲ ಬೈಯೋ ಹಾಗಿಲ್ಲ, ಹೊಡೆಯೋಂಗಿಲ್ಲ ಈಗಿನ ಮಕ್ಕಳಿಗೆ. ನೋಡಿ, ಇಂದಿನ ಶಿಕ್ಷಕರು ಶಿಸ್ತಿನ ಸಮಸ್ಯೆಗಳನ್ನು ವೈಜ್ಞಾನಿಕವಾಗಿ ಪರೀಕ್ಷಿಸಿ ಕಾರಣಗಳನ್ನು ತಿಳಿದುಕೊಂಡು ಅವುಗಳನ್ನು ಪರಿಹರಿಸಿದ್ದಾರೆ. ಇಂದಿನ ಮಕ್ಕಳಲ್ಲಿ ಸ್ವಯಂ ಶಿಸ್ತನ್ನು ಬೆಳೆಸುವ ಸಫಲರಾಗಿದ್ದಾರೆ. ಈಗಿನ ಶಿಕ್ಷಕರು ಪ್ರಜಾಸತ್ತಾತ್ಮಕ ಧೋರಣೆಗಳನ್ನು ಹೊಂದಿದ್ದಾರೆ. ಎಸ್. ಇನ್ನು ಸೆಕೆಂಡ್ ಒನ್, ದೃಕ್ ಶ್ರವಣೋಪಕರಣಗಳ ಬಳಕೆ. ಬೋಧನೆಯಲ್ಲಿ ದೃಕ್ ಶ್ರವಣೋಪಕರಣಗಳನ್ನು ಬಳಸುವುದರ ಮೂಲಕ ಕ್ಲಿಷ್ಟ ಪರಿಕಲ್ಪನೆಗಳನ್ನು ಸ್ಪಷ್ಟಗೊಳಿಸಬಹುದಾಗಿದೆ ಮತ್ತು ಕಲಿಕೆ ದೃಢವಾಗಿ ಬಹಳ ಕಾಲ ನೆಲೆಗೊಳ್ಳುವಂತೆ ಮಾಡಬಹುದಾಗಿದೆ. ಇದು ಪ್ರಾಯೋಗಿಕ ಅಧ್ಯಯನಗಳಿಂದ ದೃಢಪಟ್ಟಿದೆ. ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಕರು ತಮ್ಮ ತರಗತಿಯ ಬೋಧನೆಯಲ್ಲಿ ಬಳಸಬಹುದಾದಂತಹ ಹಲವಾರು ದೃಕ್ ಶ್ರವಣೋಪಕರಣಗಳನ್ನು ಪರಿಚಯಿಸಿದೆ. ಥರ್ಡ್ ಒನ್ ಬಂದ್ಬಿಟ್ಟು ಶಾಲೆ ಮತ್ತು ತರಗತಿಯ ನಿರ್ವಹಣೆ ಅಂತ ಇದೆ. ಶಾಲೆ ಮತ್ತು ತರಗತಿಯ ನಿರ್ವಹಣೆಯಲ್ಲಿ ಈ ಮೊದಲು ಇದ್ದಂತಹ ನಿರಂಕುಶ ಮಾದರಿ ವಿಧಾನಗಳ ಬದಲಾಗಿ ಇಂದು ಪ್ರಜಾಸತ್ತಾತ್ಮಕ ಮಾದರಿ ಆಡಳಿತ ನಿರ್ವಹಣೆಯನ್ನು ಕಾಣುತ್ತಿದ್ದೇವೆ. ಇಂದಿನ ಆಡಳಿತಗಾರರು ಮತ್ತು ಶಿಕ್ಷಕರು ಪ್ರಜಾಸತ್ತಾತ್ಮಕವಾಗಿದ್ದಾರೆ. ಅವರಲ್ಲಿ ಸಹಕಾರ ಮತ್ತು ಸಹಾನುಭೂತಿ ಧೋರಣೆಗಳನ್ನು ಕಾಣುತ್ತಿದ್ದೇವೆ. ಆಡಳಿತದಲ್ಲಿನ ಹೆಚ್ಚಿನ ಸಮಸ್ಯೆಗಳನ್ನು ಇಂದು ಚರ್ಚಾ ವಿಧಾನದ ಮೂಲಕ ಪರಿಹರಿಸಿಕೊಳ್ಳಬಹುದಾಗಿದೆ. ವೇಳಾಪಟ್ಟಿ ರಚನೆ. ನಾಲ್ಕನೇದು ಬಂದ್ಬಿಟ್ಟು ವೇಳಾಪಟ್ಟಿ ರಚನೆ. ಹಿಂದೆ ವೇಳಾಪಟ್ಟಿಯನ್ನು ರಚಿಸುವಾಗ ಮನೋವೈಜ್ಞಾನಿಕ ತತ್ವಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತಿರಲಿಲ್ಲ. ಬೆಳಿಗ್ಗೆಯಿಂದ ಸಂಜೆಯವರೆಗೆ ತಮಗೆ ಇಷ್ಟವಾದ ವಿಷಯಗಳನ್ನು ಕಲಿಸುತ್ತಿದ್ದರು. ಆದರೆ ಇಂದು ವೇಳಾಪಟ್ಟಿಯನ್ನು ರಚಿಸುವಾಗ ವಿಷಯಗಳ ಕಠಿಣತೆಯ ಮಟ್ಟ ಮತ್ತು ಆಯಾಸದ ಅಂಶಗಳನ್ನು ಗಮನಕ್ಕೆ ತೆಗೆದುಕೊಳ್ಳಲಾಗುವುದು. ಎರಡು ಕ್ಲಿಷ್ಟ ವಿಷಯಗಳು ಎರಡು ನಿರಂತರ ಅವಧಿಗಳಲ್ಲಿ ಬರದಂತೆ ನೋಡಿಕೊಳ್ಳಲಾಗುವುದು.
ಸಹಪಠ್ಯ ಚಟುವಟಿಕೆಗಳು. ನೆಕ್ಸ್ಟ್ ಸಹಪಠ್ಯ ಚಟುವಟಿಕೆಗಳು ನೋಡಿ. ಶೈಕ್ಷಣಿಕ ಮನೋವಿಜ್ಞಾನವು ಮಕ್ಕಳಲ್ಲಿ ಕೇವಲ ತಾತ್ವಿಕ ಜ್ಞಾನವನ್ನು ಬೆಳೆಸಲಿಚ್ಛಿಸದೆ ಮಕ್ಕಳ ಸರ್ವತೋಮುಖ ವಿಕಾಸವನ್ನು ಕಾಣಲು ಒತ್ತು ಕೊಡುತ್ತದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಮಕ್ಕಳು ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುವ ಮೂಲಕ ಅವರಲ್ಲಿ ಸರ್ವಾಂಗೀಣ ಅಭಿವೃದ್ಧಿಯನ್ನು ಕಾಣಬೇಕು. ನೆಕ್ಸ್ಟ್ ಶೈಕ್ಷಣಿಕ ಅನ್ವೇಷಣೆಗಳ ಬಳಕೆ. ಬೋಧನಾ ಕಲಿಕಾ ಪ್ರಕ್ರಿಯೆಯ ಸುಧಾರಣೆಗಾಗಿ ಹಲವಾರು ಹೊಸ ವಿಚಾರಗಳು ಹಾಗೂ ವಿಧಾನಗಳು ಹೊರಹೊಮ್ಮಿವೆ. ಅವುಗಳಲ್ಲಿ ಕೆಲವು ಪ್ರಮುಖ ಅನ್ವೇಷಣೆಗಳೆಂದರೆ ಚಟುವಟಿಕಾ ಕೇಂದ್ರಿತ ಬೋಧನೆ, ಚರ್ಚಾ ವಿಧಾನ, Hello hello Sandhya, Suraksha, hi. ಸರಿ ನೋಡಿ, ಎಲ್ಲೋಯ್ತು? ಹಾಂ, ಯಾವ ಯಾವ ಶೈಕ್ಷಣಿಕ ಅನ್ವೇಷಣೆಗಳ ಬಳಕೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೆ ಅಲ್ವಾ? ನೋಡ್ರಿ, ಯೋಜನಾ ವಿಧಾನ, ಬೋಧನೆ, ಚರ್ಚಾ ವಿಧಾನ, ಅಣುಬೋಧನೆ, ಕಾರ್ಯಕ್ರಮಾನ್ವಯ ಕಲಿಕಾ ವಿಧಾನ, ಯೋಜನಾ ವಿಧಾನ ಇತ್ಯಾದಿ ಇಂತಹ ವಿಧಾನಗಳನ್ನು ಬಳಸಿಕೊಳ್ಳುವ ಮೂಲಕ ಶಿಕ್ಷಕನು ಪರಿಣಾಮಕಾರಿಯಾಗಿ ತನ್ನ ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನುಂಟು ಮಾಡಬಲ್ಲನು. ಪಠ್ಯಪುಸ್ತಕ ರಚನೆ. ಪುಸ್ತಕಗಳ ರಚನೆಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನ ಹೆಚ್ಚು ಉಪಯುಕ್ತವಾಗಿದೆ. ಇಂದು ಪಠ್ಯಪುಸ್ತಕ ರಚನೆಯಲ್ಲಿ ವಿವಿಧ ವಯೋಮಾನದ ವಿದ್ಯಾರ್ಥಿಗಳ ಮಾನಸಿಕ ಮಟ್ಟ, ಅವರ ಅಗತ್ಯತೆಗಳು ಮತ್ತು ಆಸಕ್ತಿಗಳನ್ನು ಗಮನದಲ್ಲಿಟ್ಟುಕೊಂಡು ರಚಿಸಲಾಗುತ್ತಿದೆ. ಹೌದು, ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನ ಭಾವಿ ಶಿಕ್ಷಕರಿಗೆ ತರಗತಿಯ ಬೋಧನಾ ಕಲಿಕಾ ಸಮಸ್ಯೆಗಳನ್ನು ಎದುರಿಸಲು ಅಗತ್ಯವಾದ ಕೌಶಲ್ಯಗಳನ್ನು ಬೆಳೆಸುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನವು ಅಗಾಧವಾದ ಪ್ರಮಾಣದಲ್ಲಿ ಬೆಳೆಯುತ್ತಿರುವ ಜ್ಞಾನವಾಗಿದೆ. ಶಿಕ್ಷಕ ತನ್ನ ವೃತ್ತಿಯಲ್ಲಿ ಬೆಳೆಯಬೇಕಾದರೆ ನಿರಂತರವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸಂಶೋಧನೆಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಮೇಲ್ಕಂಡ ಎಲ್ಲ ಅಂಶಗಳನ್ನು ಗಮನಿಸಿದಾಗ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಉದ್ದೇಶಗಳು ಈ ಕೆಳಕಂಡಂತೆ ಕಂಡುಬರುತ್ತವೆ. ಇಷ್ಟೆಲ್ಲ ಅಂಶಗಳನ್ನು ನೋಡಿದ್ವಿ ನಾವು. ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಉದ್ದೇಶಗಳು ಏನೇನಿದೆ ಅಂತ ನೋಡಿ. ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡಾಗ ಕೆಲವೊಂದಷ್ಟು ಉದ್ದೇಶಗಳನ್ನು ನಾವು ನೋಡ್ಬೋದು.
ಬೋಧನೆಗೆ ಸಂಬಂಧಿಸಿದ ಮೂಲ ಕೌಶಲ್ಯಗಳನ್ನು ಶಿಕ್ಷಕರಿಗೆ ಒದಗಿಸುತ್ತದೆ. ಹೌದು, ಬೋಧನಾ ಕಲಿಕಾ ಪ್ರಕ್ರಿಯೆಯ ಸಮಸ್ಯೆಗಳನ್ನು ಪರಿಹರಿಸಲು ಶಿಕ್ಷಕರಿಗೆ ಮಾರ್ಗದರ್ಶನ ಒದಗಿಸುವುದು. ಬೋಧನೆಗೆ ಸಂಬಂಧಿಸಿದ ವೈಜ್ಞಾನಿಕ ಜ್ಞಾನವನ್ನು ಶಿಕ್ಷಕರಿಗೆ ನೀಡುವುದು. ಶಿಕ್ಷಕರು ವೃತ್ತಿಯಲ್ಲಿ ಬೆಳವಣಿಗೆ ಹೊಂದಲು ಅಗತ್ಯವಾದ ಅನ್ವೇಷಣಾ ಪ್ರವೃತ್ತಿಯನ್ನು ಅವರಲ್ಲಿ ಬೆಳೆಸುವುದು. ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣದ ಉದ್ದೇಶಗಳನ್ನು ನಿರೂಪಿಸುವಲ್ಲಿ, ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟಕ್ಕನುಗುಣವಾಗಿ ಪಠ್ಯಕ್ರಮ ವ್ಯವಸ್ಥೆಗೊಳಿಸುವಲ್ಲಿ ಮತ್ತು ಪರಿಣಾಮಕಾರಿ ಕಲಿಕೆಯನ್ನು ಉತ್ತೇಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರ ಜೊತೆಗೆ ವಿಷಯದ ಸ್ವರೂಪವನ್ನು ಮತ್ತು ತರಗತಿಯ ಸಾಮಾಜಿಕ ವಾತಾವರಣವನ್ನು ತಿಳಿದುಕೊಂಡು ವಿದ್ಯಾರ್ಥಿಗಳಲ್ಲಿ ಆರೋಗ್ಯಕರವಾದ ಸಂವೇಗಾತ್ಮಕ ಮತ್ತು ಸಾಮಾಜಿಕ ವಿಕಾಸ ಸಾಧಿಸುವಲ್ಲಿ ಇದು ನೆರವಾಗುತ್ತದೆ. ಯಾವುದು? ಶೈಕ್ಷಣಿಕ ಮನೋವಿಜ್ಞಾನ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು ಅಂತ ಬರುತ್ತೆ. ಇದು ನೆಕ್ಸ್ಟ್ ಕ್ಲಾಸಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಾವು ಬಂದುಬಿಟ್ಟು ವಾಮದೇವಪ್ಪ ಅವ್ರದ್ದು ಪುಸ್ತಕವನ್ನು ರೆಫರ್ ಮಾಡ್ತಾ ಇರೋದು. ಎಕ್ಸ್ಪ್ಲೇನ್ ನನಗೆ ಜಾಸ್ತಿ ಹೇಳೋಕೆ ಬರಲ್ಲ, ನಾನು ಜಸ್ಟ್ ಪಠ್ಯಪುಸ್ತಕದ ಒಂದು ವಿವರಣೆ ಕೊಡಬೇಕು ಅಂತ ತಗೋತಾ ಇದ್ದೀನಿ ಅಷ್ಟೇ. ಯಾಕಂದರೆ ಎಕ್ಸ್ಪ್ಲೇನ್ ಬೇಕಂದರೆ ತುಂಬ ಯೂಟ್ಯೂಬರ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ ಕ್ವಶನ್ಸು ತಂದುಬಿಟ್ಟು ನಿಮ್ಗೆ ಆಪ್ಷನ್ಸ್ ಹೇಳಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತಾ ಇದ್ದಾರೆ. ನನಗಿಂತ ಚೆನ್ನಾಗೇ ಮಾಡ್ತಾರೆ. ನನಗಂತೂ ಅವ್ರದ್ದು 1% ನನಗೇನು ಗೊತ್ತಿಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಲ್ಲ. ಸೈಕಾಲಜಿ ಜಾಸ್ತಿ ಯಾರು ಹೆಂಗೆ ತಿಳ್ಕೊಂಡ್ರೆ ಹಾಗೆ ಸೈಕಾಲಜಿ ಅಲ್ವಾ. ಸೊ ಹಾಗಾಗಿ ನಾನು ಎಕ್ಸ್ಪ್ಲೇನ್ ಬರಲ್ಲ. ಜಸ್ಟ್ ವಾಮದೇವಪ್ಪ ಸರ್ ಪುಸ್ತಕದಲ್ಲಿ ಏನೇನು ವಿವರಣೆ ಇದೆ ಅಂತ ಓದ್ತಾ ಹೋಗ್ತಾ ಇದ್ದೀನಿ. ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.